ನಮಸ್ತೆ ಎಲ್ಲರಿಗೂ, welcome back to my YouTube channel. ಇವತ್ತು ಟಿಫನ್ನು ಪುಳಿಯೋಗರೆ ಮಾಡಿದ್ದೀನಿ. ಗೊಜ್ಜು ನಾನೇ ಎಲ್ಲ ಪುಡಿ ಮಾಡಿಕೊಂಡು ಗೊಜ್ಜು ನಾನೇ ಮಾಡ್ಕೊಳ್ತೀನಿ. ಯಾವಾಗೂ ಅಷ್ಟೇ, ನಾನು ಅಂಗಡಿಯಿಂದ ತರೋದಿಲ್ಲ, ಮನೇಲೇ ಯಾವಾಗೂ ಮಾಡ್ಕೊಳ್ಳೋದು. ಆದರೆ ನಾನು ಯೂಟ್ಯೂಬ್ ನೋಡಿಕೊಂಡೆ ನಾನು ಗೊಜ್ಜು ಮಾಡ್ಕೊಂಡಿದ್ದು. ಈ 2-3 ಸರಿ ಮುಂಚೆ ಎಲ್ಲ ಮಾಡಿದ್ದಕ್ಕೂ ಇವತ್ತಿಗೂ ತುಂಬ ಸ್ವಲ್ಪ ಟೇಸ್ಟಾಗಿ ಬಂದಿದೆ. ಇಂಗ್ರೀಡಿಯೆಂಟ್ಸು ಬೇರೆ ಒಬ್ಬೊಬ್ಬರು ಒಂದೊಂದು ಥರ ಹಾಕ್ತಾ ಇರ್ತಾರಲ್ವರ, ನಾನು ಆ ಥರ ನೋಡ್ಕೊಂಡು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾ ಇರ್ತೀನಿ. ಆದರೆ ಇವತ್ತು ಹಾಕಿರೋ ಪದಾರ್ಥಗಳು ಕಮ್ಮಿನೇ ಪದಾರ್ಥ ಹಾಕಿದ್ರೂ ತುಂಬ ಟೇಸ್ಟಾಗಿ ಬಂದ್ಬಿಟ್ಟಿದೆ, ಚೆನ್ನಾಗಿದೆ, ಕಲ್ಲರು ಚೆನ್ನಾಗಿದೆ, ಟೇಸ್ಟು ಅಷ್ಟೇ ಚೆನ್ನಾಗಿದೆ. ನಿನ್ನೆ ನೈಟು ನಾನು ಬೆಳಗ್ಗೆ ಟಿಫನ್ ಏನು ಮಾಡೋಣ ಅಂತ ಅಂದ್ಕೊಂಡಲೇ ಇಲ್ಲ, ಹಾಗೆ ಲೇಜಿ ಆಗಿಬಿಟ್ಟೆ. ಬೆಳಗ್ಗೆ ಎದ್ದು ಗಡಿಬಿಡಿ ಆಗೋಯಿತು. ಹಾಗಾಗಿ ಅರ್ಜೆಂಟ್ ಒಂದು ಪುಳಿಯೋಗರೆ ಮಾಡಿಬಿಡೋಣ ಅಂತ ಈ ಥರ ಟ್ರೈ ಮಾಡಿದೆ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ನಾನು ಇದನ್ನು ಗೊಜ್ಜು ಮಾಡೋದು ವಿಡಿಯೋ ಮಾಡ್ಕೊಳ್ಳಿಲ್ಲ. ನಾನು ಯಾವಾಗೂ ಏನೇ ಟ್ರೈ ಮಾಡಬೇಕಾದ್ರೂ ಒಂದು ಸರಿ ಮಾಡಿ ನಾವು ತಿಂದು ಆಮೇಲೆ ಚೆನ್ನಾಗಿದ್ದರೆ ಮಾತ್ರ ನಾನು ವಿಡಿಯೋ ಮಾಡ್ತೀನಿ. ಇದು ಇನ್ನೊಂದು ಸರಿ ಸಪ್ರೇಟಾಗಿ ಗೊಜ್ಜು ಮಾಡೋದೇ ವಿಡಿಯೋ ಮಾಡ್ತೀನಿ. ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿ ದೇವಸ್ಥಾನದಲ್ಲೆಲ್ಲ ಕೊಡ್ತಾರಲ್ಲ ಪುಳಿಯೋಗರೆ, ಆ ಥರನೇ ಟೇಸ್ಟ್ ಇತ್ತು. ತುಂಬ ಇಷ್ಟ ಆಯಿತು ನನಗೆ, ಬೇಗ ಮಾಡಿದ್ದಕ್ಕೂ ಇಷ್ಟು ಟೇಸ್ಟಾಗಿ ಬಂತಲ್ಲ ಅಂತ. ಮತ್ತು ಮನೇಲೆಲ್ಲ ಕೆಲಸ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೆಲ್ಸಕ್ಕೆ ಹೋಗಬೇಕು, ಮತ್ತು ಬಿಲ್ಡಿಂಗ್ ಹತ್ರ ಹೋಗಿ ಅವ್ರಿಗೆ ಟೀ ಕೊಟ್ಬಿಟ್ಟು ನಾನು ಕೆಲ್ಸಕ್ಕೆ ಹೋಗಬೇಕು. ಅಲ್ಲಿ ನಾನು ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆ ಅವ್ರಿಗೆ ಟೀ ಕೊಟ್ಟು ಒಂದು 11 ಗಂಟೆ 11:30 ಆಗೋಗ್ಬಿಡುತ್ತೆ. ಅಲ್ಲಿ ಹೋದ್ಮೇಲೆ ಅವ್ರು ಏನಾನ ಕೇಳ್ತಾ ಇರ್ತಾರೆ, ನಮ್ಗೆ ಆ ಐಟಮ್ ಬೇಕು, ಯಾವುದೋ ಒಂದು ಐಟಮ್ ಬೇಕು ಅಂತ. ಅದನ್ನು ನಾನು ಮತ್ತೆ ನಮ್ಮ ಮನೆಗೂ ಈ ಅಂಗಡಿಗಳಿರೋದಕ್ಕೂ ಸ್ವಲ್ಪ ದೂರ ಆಗುತ್ತೆ. ಬಂದು ನಾನು ತೊಗೊಂಡೋಗಿ ಕೊಟ್ಬಿಟ್ಟು ಮತ್ತೆ ನನ್ನ ಕೆಲ್ಸಕ್ಕೆ ಬರೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ನಮ್ಮದೇ ಓನ್ ಶಾಪ್ ಆಗಿರೋದ್ರಿಂದ ಸ್ವಲ್ಪ ಅಡ್ಜಸ್ಟ್ ಆಗ್ತಾಯಿದೆ. ಮತ್ತು ನಾವು ಮನೆ ಕಟ್ತಾ ಇರೋ ಹತ್ರ ಸುತ್ತಮುತ್ತ ಏನು ಅಂಗಡಿನೂ ಒಂದು ಚಿಕ್ಕದು ಚಿಲ್ಲರೆ ಅಂಗಡಿ ಕೂಡ ಇಲ್ಲ. ಏನು ಬೇಕಾದರೂ ನಾವು ಸ್ವಲ್ಪ ದೂರ ಬರಲೇಬೇಕು. ಹಾಗಾಗಿ ಟೀ ಬೆಳಗ್ಗೆ ಸಂಜೆ 2 ಸರಿ ನಾನು ಟೀ ಮಾಡಿ ತೊಗೊಂಡೋಗಿ ಕೊಟ್ಬಿಡ್ತೀನಿ. ಅವರು ಕೆಲಸ ಮಾಡ್ತಾ ಇರೋರಿಗೆ ಸ್ವಲ್ಪ ಟೀ ಥರ ಕೊಟ್ಟರೆ ಸ್ವಲ್ಪ ಅವ್ರಿಗೆ ರಿಲ್ಯಾಕ್ಸ್ ಆಗುತ್ತೆ. ಸ್ವಲ್ಪ ಈ ಕೆಲಸ ಮಾಡೋರೆಲ್ಲ ಸ್ವಲ್ಪ ಜಾಸ್ತಿ ಟೀಗೆ ಅಡಿಕ್ಟ್ ಆಗಿರ್ತಾರೆ ಈಗ ಗಾರೆ ಕೆಲಸದವರೆಲ್ಲ. ಹಾಗಾಗಿ ಹತ್ರ ಇದ್ದರೆ ಏನೋ ತೊಗೊಂಡು ಕುಡಿದು ಬಿಡ್ರಿ ಅಂತ ಹೇಳ್ಬೋದು. ಸ್ವಲ್ಪ ಅಂಗಡಿಗೂ ನಾವು ಕಟ್ತಾ ಇರೋ ಮನೆಗೂ ದೂರ ದೂರ ಇರೋದ್ರಿಂದ ನಾವೇ ತೊಗೊಂಡೋಗಿ ಕೊಡಬೇಕು. ಎಷ್ಟೊತ್ತನ ಆಗಲಿ ನಾನು ಕೆಲಸ ಮುಗಿಸಿ ತೊಗೊಂಡೋಗಿ ಕೊಟ್ಟೇ ಕೊಡ್ತೀನಿ. ಸ್ವಲ್ಪ ಲೇಟಾದರೂ ಅವರು ಕೇಳ್ತಾ ಇರ್ತಾರೆ, ಅಕ್ಕ ಬರಲೇ ಇಲ್ಲ ಅಕ್ಕ ಅಂತ ಕೇಳ್ತಾರೆ. ಹಾಗಾಗಿ ತುಂಬ ರೇರು, ಯಾವಾಗೋ ನನಗೆ ಜಾಸ್ತಿ ಹುಷಾರಿಲ್ಲ ಅಂದಾಗ ಇಷ್ಟು ದಿವಸದಲ್ಲಿ ಒಂದೆರಡು ಸರಿ ಮಾತ್ರ ಅವ್ರನ್ನ ಹೊರಗಡೆ ತೊಗೊಂಡು ಕುಡೀರಿ ಅಂತ ಹೇಳಿದ್ದೀನಿ. ಮಿಕ್ಕಿದ್ದೆ ಎಷ್ಟೇ ಇದಾದರೂ ನಮಗೆ ಎಷ್ಟೇ ಕೆಲಸದ ಒತ್ತಡ ಇದ್ರೂ ನಾನು ತೊಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಮತ್ತು ಅವ್ರನ್ನೇ ಹೋಗಿ ತೊಗೊಂಡು ಬನ್ನಿರಿ ಅಂತ ಅಂದರೆ ಕೆಲಸದವ್ರನ್ನ ಕಳಿಸಿದ್ರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಮಾಡಿಬಿಡ್ತಾರೆ, ಲೇಟ್ ಮಾಡಿಬಿಡ್ತಾರೆ ತೊಗೊಂಡು ಬರೋದು ಇದೆಲ್ಲ. ಆ ಥರ ನಮಗೂ ಕೆಲಸ ವೇಸ್ಟ್ ಆಗುತ್ತಲ್ವ? ಹಾಗಾಗಿ ನಾನೇ ಬೆಳಗ್ಗೆ ಸಂಜೆ ತೊಗೊಂಡೋಗಿ ಕೊಡ್ತೀನಿ. ಮತ್ತು ಅವರು ತೊಗೊಂಡು ಬಂದು ಕುಡಿದ್ರೂ ಆ ದುಡ್ಡು ನಾವೇ ಕೊಡಬೇಕು. ಯಾವಾಗನ ಆ ಥರ ಎಮರ್ಜೆನ್ಸಿ ಇದ್ದಾಗ ತೊಗೊಂಡು ಬಂದು ಕುಡಿದಿದ್ರೆ ನಾನು ಹೋಗಿದ ತಕ್ಷಣ ದುಡ್ಡು ಕೊಟ್ಬಿಡ್ತೀನಿ. ಕೆಲಸ ಏನೋ ಇವರು ಮೇಸ್ತ್ರಿ ಒಳ್ಳೆಯವರು, ಫಾಸ್ಟಾಗಿ ಕೆಲಸ ಮಾಡಿಸ್ತಾ ಇದ್ದಾರೆ. ನಾವೇ ಸ್ವಲ್ಪ ಸ್ಲೋ ಸ್ಲೋ ಆಗ್ತಾಯಿದ್ದೀವಿ, ಯಾಕಂದರೆ ಇವಾಗ ಮೀಟ್ರೆಲ್ಲ ಇನ್ನೂ ಕೊಡ್ತಾ ಇಲ್ಲ, ಕರೆಂಟ್ದೆಲ್ಲ ಪ್ರಾಬ್ಲಮ್ ಆಗಿದೆ. ಹಾಗಾಗಿ ಸ್ವಲ್ಪ ಸ್ಲೋ ಆಗ್ತಾಯಿದೆ. ಇನ್ನು 3 ತಿಂಗಳಷ್ಟೊತ್ತಿಗೆ ಫಿನಿಶ್ ಆಗುತ್ತೆ. Thanks for watching.